Hi friends, good morning friends. ನಾನಿವಾಗ ದೊಡ್ಡಬಳ್ಳಾಪುರಕ್ಕೆ ಬಂದಿದ್ದೀನಿ. ನಮ್ಮ ಅಮ್ಮವ್ರ ಮನೇಲಿದ್ದೀನಿ ನೋಡಿ. ನೋಡಿ ನಮ್ಮಮ್ಮ ರೆಡಿ ಆಗ್ತವ್ರೆ. ಇನ್ನು ಇವತ್ತೊಂದು ಫಂಕ್ಷನ್ ಇದೆ, ಫಂಕ್ಷನ್ಗೆ ಹೋಗೋಣ ಅಂತ ರೆಡಿಯಾಗಿ ಬಂದಿದ್ದೀವಿ. ಅಲ್ಲಿಂದನೇ ರೆಡಿಯಾಗಿ ಬಂದೆ, ಇನ್ನೂ ರೆಡಿ ಆಗಬೇಕು. ಜ್ಯುವೆಲರೀಸ್ ಏನೂ ಹಾಕ್ಕೊಂಡಿಲ್ಲ, ಟ್ರೈನಲ್ಲೆಲ್ಲ ಬಂದಿದ್ದು, ಅದಕ್ಕೆ ಟ್ರೈನಲ್ಲಿ ಫುಲ್ ರಶ್ ಇವತ್ತು, ಕುತ್ಕೊಳ್ಳೋದಕ್ಕೆ ಸೀಟ್ ಸಿಕ್ಕಿಲ್ಲ.
ಹಾಯ್
ನೋಡಿ ನಮ್ಮಮ್ಮ ಆಯ್ ಹೇಳ್ತವ್ರೆ.
ಹಾಯ್.
ಬಂದಿದ ತಕ್ಷಣ ಹೂವು ಕಟ್ಟೋದಕ್ಕೆ ಇಕ್ಕವ್ರೆ. ನಾಷ್ಟ ಮಾಡಿದೀಯಾ ಅಂದರೆ ಚೌಟ್ರಿಯಲ್ಲಿ ಹೋಗಿ ತಿಂದ್ಬಿಟ್ಟು ಬಾ ಅಂದರು. ಚೌಟ್ರಿಯಲ್ಲಿ ಹೋಗಿ ತಿಂದ್ಬಿಟ್ಟು ಆಮೇಲೆ ಇಲ್ಲಿಗೆ ಬಂದಿದ್ದು.
ಚಟ್ನಿಯಲ್ಲಿ ಮಾಡಿದೀವಲ್ಲ,
ಇನ್ನೇನಮ್ಮ,
ನಾನು ಮನೇಲಿ ಯಾರು ಮಾಡ್ಕೊಂಡು ಕುತ್ಕೊಂತಾರೆ ಇವಾಗ?
ಎಲ್ಲ ಚೌಟ್ರಿಯಲ್ಲೇ ಇಡ್ಲಿ ಪೊಂಗಲ್ಲು ಚಟ್ನಿ ಮಾಡಿದರು, ಅಲ್ಲೇ ತಿಂದ್ಬಿಟ್ಟು ಬಂದ್ವಿ.
ಪೊಂಗಲ್ಲು ಸುತ್ತೋಡೆ చెప్ప ఇంటికి వస్తున్నా ఇక్కడికి వేస్తున్నా.
ನಮ್ಮಪ್ಪ ರೆಡಿ. ಹಾಯ್ಪ.
ಹಾಯ್.
ఆమె నువ్వు ఫస్ట్ దుఃఖం మళ్ళీ వేసుకోలేను బాగా కాకుండా నాకు వేసుకో
ಹ್ಞೂ ನೋಡಿ ನಮ್ಮಮ್ಮ ನೈಲ್ ಪಾಲಿಶ್ ಹಾಕ್ಕೊಂಡು ಮೆಹಂದಿ ಹಾಕ್ಕೊಂಡು ಫುಲ್
అయ్యా
వేసుకో
ರೆಡಿ.
అయ్యా
వేసుకోవాలని
ಇವರು ನಮ್ಮ ಅಜ್ಜಿ, ನಮ್ಮ ಅಪ್ಪ ಅವರ ಚಿಕ್ಕಮ್ಮ.
మీ అజ్జి అన్న
ಅಪ್ಪ, ನಿಮ್ಮ ಚಿಕ್ಕಮ್ಮನ ಪರಿಚಯ ಮಾಡಿಕೊಡ್ರಿ. ಹಾಂ,
ಮಾಡ್ಕಮ್ಮ ಪರಿಚಯ.
ಏನು ನಿಮ್ಮ ಚಿಕ್ಕಮ್ಮನ ಹೆಸರು ನಾನೇ ಮರ್ತೋಗ್ಬಿಟ್ಟಿದ್ದೀನಿ, ಎಷ್ಟೋ ವರ್ಷಗಳಾಯ್ತು ನೋಡಿ.
ನಮ್ಮ ಚಿಕ್ಕಮ್ಮ ಅಂತ ನಂಜಮ್ಮ ಅಂತ.
ನಂಜಮ್ಮ ಅಂತ.
ಹ್ಞೂ ನಿಮ್ಮ ಚಿಕ್ಕಪ್ಪನ
ಮೂರ್ತಪ್ಪ ಅವರು ಕೆಲಸ ಜಾಸ್ತಿ ಅಲ್ಲಿ.
ಬರಲಿಲ್ಲ ಅವರು? ಹಾಂ,
బాగలేదు.
ಬಾಗ್ಲದೆಲ್ಲ.
యాడ నమ్మే సుస్తి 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 అంటానే
ವಯಸ್ಸಾಗೈತೆ.
ಹ್ಞೂ
ఉంటాడా.
ವಯಸ್ಸಾಗೋಯ್ತು. ನಿಮ್ಮ ಅಮ್ಮಗೆ ಮೇಕಪ್ ಮಾಡು ನೀನು.
ನೋಡಿ ನಮ್ಮಮ್ಮ ಮೇಕಪ್ ಹಾಕ್ತಾರೆ, ನಮ್ಮ ಅಪ್ಪ ಹೊಟ್ಟೆ ಉರಿ ಅಲ್ಲಮ್ಮ.
ಅವ್ರಿಗೆ ಮೇಕಪ್ ಆಗಬಾರ್ದು.
ಹ್ಞೂ ಹ್ಞೂ
ಏನಕ್ಕೆ ನೀವು ಆಗಬಾರ್ದು ಮೇಕಪ್ ಅಂತ.
ನೋಡಮ್ಮ, ನಿನ್ನ ಮಗನಿಗೆ ಸ್ವಲ್ಪ ಬುದ್ಧಿ ಹೇಳು ಹೆಂಗೆ. ಹಾಂ
బంగారం.
ಹಾಂ, ಆಯಮ್ಮ, ನಾನು ಬರ್ತೀನಿ.
ಹ್ಞೂ ನಡೀರಿ ನಡೀರಿ, ಚೌಟ್ರಿಯಲ್ಲಿ ಏನಾರ ಕೆಲಸ ಇದ್ದರೆ ಮಾಡೋಗ್ರಿ.
ಏನು ಕೆಲಸ ಇಲ್ಲ.
ಹ್ಞೂ ಇವರು ನಮ್ಮತ್ತೆ. ನಮ್ಮ ವೀಡಿಯೋಸ್ ಯಾವ ಎಲ್ಲಿ ಯಾವಾಗಲೂ ನೋಡ್ತಾ ಇರ್ತಾರಂತೆ ನೋಡಿ. ನಮ್ಮಪ್ಪನ ಎರಡನೇ ತಂಗಿ. ಏಮನ ಶಪ್ಪು, ಯಾವಾಗಲೂ ನನ್ನ ವೀಡಿಯೋಸ್ ನೋಡ್ತಾ ಇರ್ತೀರಂತಲ್ಲ, ಅದಕ್ಕೆ ಹೇಳಿ. ನಮ್ಮಮ್ಮ ಫುಲ್ ಮಿಂಚ್ತಾವ್ರೆ ಇವಾಗ,
ಹಾಯ್ ಬಾಯ್
ಬಾಯ್.
ರೇಷ್ಮೆ ಸೀರೆ ಉಟ್ಕೊಂಡು ರೆಡಿ ಆಗಿಬಿಟ್ಟಿದ್ದಾರೆ. ಕುಂಕುಮ ಇಕ್ಕಿಲ್ಲ.
ಅದಕ್ಕೆ
ನಮ್ಮಮ್ಮ ರೇಷ್ಮೆ ಸೀರೆ ನನ್ನ ತಮ್ಮನ ಮದುವೆದು ಇವಾಗ ಉಟ್ಕೊತಾ ಇದ್ದಾರೆ. ಅವಾಗ ಉಟ್ಕೊಂಡಿದ್ದಕ್ಕೆ ಯಾವಾಗಲೂ ಭಯ ಮದುವೆ. ಹಾಂ, ಬೇರೆ ಮದುವೆಗಳಲ್ಲಿ ಕಲಶ ಹಿಡಿಯೋದೆಲ್ಲ,
ಕೆಲಸ ಹಿಡಿಬೇಕು, ಅದು ಇದು ಕೆಲಸ ಮಾಡಬೇಕು, ಯಾಕೆ?
ಕಲಶ ಹಿಡ್ದು ಹಿಡ್ದು ಅದೆಷ್ಟು ಸೀರೆಗಳ ಕಳ್ಸ್ಕೊಂಡ್ಬಿಟ್ಟವ್ರು ಅಲ್ಲಮ್ಮ.
ಇನ್ನೇನು, ಅದಕ್ಕೆ ನಾನು ಉಡಲ್ಲ.
ಹ್ಞೂ, ಅದಕ್ಕೆ ಇವಾಗ ಕಲಶ ಹಿಡಿಯೋದಿಲ್ಲ ಅಂದ್ಬಿಟ್ಟು ಇವಾಗ ಉಟ್ಕೊಂಡವ್ರೆ.
ಹ್ಞೂ,
ಅವ್ರು ನಮ್ಮ ಅಜ್ಜಿ ಅಂತ ಹೇಳು.
ಹೇಳ್ದೆ ಯಾವಾಗಲೇ.
ನಾವು ಅನ್ಕೊಟ್ರು ಏನೋ ಏಳು ಫಿಗರ್ ರೆಡಿ ಆದಂಗೆ ಆಗಿದ್ಯಾ ಅಂತ.
ಫ್ರೆಂಡ್ಸ್, ಈಗ ಎಲ್ಲರೂ ರೆಡಿಯಾಗಿ ಹೋಗ್ತಾ ಇದೀವಿ. ನಮ್ಮ ದೊಡ್ಡಪ್ಪ ಮೊಮ್ಮಗಳದ್ದು ಫಂಕ್ಷನ್ ಇದೆ, ಹೆಲ್ಪ್ ಸ್ಯಾರಿ ಫಂಕ್ಷನ್, ಅದಕ್ಕೆ ಹೋಗ್ತಾ ಇದೀವಿ.
ಯಾವಾಗ ರೆಡಿ ಆಗ್ತೀರಾ? ಆದ್ರೆ ಅದೇನು ಹೇಳೋದು.
ಫ್ರೆಂಡ್ಸ್ ನೋಡಿ, ಇಲ್ಲೇ ಜೆ ಸಿ ಭವನ ಅಂತ ಇದು, ಇಲ್ಲೇ ಫಂಕ್ಷನ್ ಇರೋದು, ಹೆಲ್ಪ್ ಸ್ಯಾರಿ ಫಂಕ್ಷನ್.
ಅವರು ಯಾರ್ಯಾರು ಬಿಡು, ಅವರೇ ಯಾರು ಕೆಳಗಡೆ ಯಾರ್ದಾರೆ? ಕೆಳಗಡೆ ಯಾರ್ದಾರೆ?
ಸೆಕೆಂಡ್ ಫ್ಲೋರಲ್ಲಿರೋದು. ಅಯ್ಯಪ್ಪ, ಹೊತ್ತು ಅಷ್ಟೊತ್ತಿಗೆ ಹಾಳ ಹಸಿರು ಎರಡನೇ ಫ್ಲೋರು.
అయ్యో, అది రానులే. కట్ అయిపోయింది.
ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಇನ್ನು ಫಂಕ್ಷನ್ಗೆ.
రవి ఇచ్చినాను. గళ్ళే పుడి ఆడపెట్టిన ಅವ್ರು ಆರು
కదా ముందు ఇంకా తీయంటాను.
రవి రారా నీడ. అది ఆడపెట్టి గాలి ఈ పక్క ఈ పక్క ఆడుతుంటుందా? అది ఆడపెట్టి ఇది అనుకోని.
ಎಲ್ಲರೂ welcome drink ಕುಡಿತಾವ್ರೆ.
బాగుండే.
ಇಲ್ಲಿ ನೋಡು, ಏನು ನಿನ್ನ ಹೆಸರು? ಕುಸುಮ. ಹಾಯ್ ಹೇಳು ಹೋಗ್ಲಿ, ಯೂಟ್ಯೂಬಲ್ಲಿ ಬರ್ತೀಯಾ?
ಇಲ್ಲಿ ನೋಡು.
ಇಲ್ಲಿ ನೋಡು, ಯೂಟ್ಯೂಬಲ್ಲಿ ಬರ್ತೀಯಾ? ಹಾಯ್ ಹೇಳು.
ಹ್ಞೂನಮ್ಮ, మీరు బాగుండరా?
ಭಾಗ್ಯನು ಹೋಗ್ತೀವಸ್ವಾ?
ಹೇಳಿದ್ರು.
ಇಲ್ಲಿದ್ರು.
ఇద్దరేనా? వాళ్ళు ఎప్పుడు రాలేదా?
ಹಾಯ್.
ಮಾಡು.
ಹಾಯ್.
ನೀನ್ ಮಾಡು.
ಹಾಯ್.
హాయ్.
బాగున్నా.
ಫ್ರೆಂಡ್ಸ್, ಇವ್ರು ಬಂದು ನಮ್ಮ ದೊಡ್ಡಪ್ಪನ ಮಗ ಮತ್ತು ಸೊಸೆ. ನೋಡಿ, ಈಗ ಫಂಕ್ಷನ್ ಎಲ್ಲ ಆಯಿತು. ನಾವು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಊಟಕ್ಕೆ ಹೋಗೋಣ ಅಂತ ಊಟಕ್ಕೆ ಹೋಗ್ತಾ ಇದ್ದೀವಿ. ಹಲೋ, ನೀವು ನೀವು ಇವರು ನಮ್ಮ ತಂಗಿ ನಳಿನ, ನಲು ನಲು. ಎಲ್ಲರೂ ಊಟಕ್ಕೆ ಕುತ್ಕೊಂಡಿದ್ದೀವಿ ಫ್ರೆಂಡ್ಸ್, ಊಟ ಮಾಡ್ತಾ ಇದ್ದೀವಿ. ಇವ್ರು ನಮ್ಮ ಚಿಕ್ಕಮ್ಮ. ಹ್ಞೂ ಫ್ರೆಂಡ್ಸ್, ಹಾಗೆ ಊಟ ಮುಗಿಸ್ಕೊಂಡು ಬಂದಮೇಲೆ ಇನ್ನೊಂದಷ್ಟು ಫೋಟೋಸ್ನ ತೆಗೆಸ್ಕೊತಾ ಇದ್ವಿ. ಫ್ಯಾಮಿಲಿ ಗ್ರೂಪ್ ಫೋಟೋಸ್ ಎಲ್ಲನೂ ತಗೊತಾ ಇದ್ವಿ. ಹಾಗೆ ಇವರೆಲ್ಲ ಇವರು ಐದು ಜನ ನಮ್ಮ ಅತ್ತೆಯರು, ನಮ್ಮಪ್ಪನ ತಂಗಿಯರು. ಹಾಗೆ ನಮ್ಮ ಚಿಕ್ಕಪ್ಪ, ನಮ್ಮ ದೊಡ್ಡಪ್ಪ ಅವ್ರದ್ದೆಲ್ಲ ಫೋಟೋಸ್ ತೆಗಿಯೋದಕ್ಕೆ ಆಗಿಲ್ಲ. ಎಲ್ಲರೂ ಒಬ್ಬರು ಸಿಕ್ಕಿದ್ರೆ ಒಬ್ಬರು ಸಿಗಲ್ಲ. ನೋಡಿ, ಇವರು ನಮ್ಮಮ್ಮ ಮತ್ತು ನಮ್ಮ ಚಿಕ್ಕಮ್ಮದಿರು.
ಹಾಗೆ ಎಲ್ರದ್ದು ಫೋಟೋಶೂಟ್ ಅಂತೂ ಆಯಿತು. ಇನ್ನೇನು ಮನೆಗೆ ಹೋಗೋಣ ಅನ್ನೋಷ್ಟರಲ್ಲಿ ನಮ್ಮ ಚಿನ್ನಿ ಸ್ಕೂಲಿಂದ ಬಂದಳು. ನೋಡಿ, ಅವಳದೊಂದು ಫೋಟೋಸ್ ತೆಗಿಯೋಣ ಅಂದರೆ ಅವಳು ಫೋಟೋಸ್ ತೆಗಿಯೋಕ್ಕೆ ಬಿಡ್ತಾ ಇಲ್ಲ. ಸರಿ ಹೋಗಿ ವೀಡಿಯೋನಾದರೂ ಮಾಡ್ತೀನಿ ಅಂದರೆ ವೀಡಿಯೋ ಕೂಡ ಮುಖ ತೋರಿಸ್ತಾ ಇಲ್ಲ ನೋಡಿ. Hello, hi hi guys, hi guys, hi guys. ಇಲ್ಲಿ ಒಂದೇ ಒಂದು ಫೋಟೋ. ಓ ಓ ಜಾಸ್ತಿ ಆಯಿತು. ಫ್ರೆಂಡ್ಸ್ ನೋಡಿ, ಈಗ ಆರತಿ ಮಾಡ್ತಾ ಇದ್ದಾರೆ. ಇಲ್ಲಿಗೆ ಫಂಕ್ಷನ್ ಮುಗೀತು. ನಮ್ಮ ರಿಲೇಟಿವ್ಸ್ ಎಲ್ಲರೂ ಕೂಡ ಬಂದಿದ್ದರು. ಈ ಥರ ಏನಾದರೂ ಫಂಕ್ಷನ್ಗಳಾದರೆ ಮಾತ್ರನೇ ಎಲ್ಲರೂ ಕೂಡ ಒಂದು ಹತ್ರ ಸೇರೋಕ್ಕಾಗೋದು. ನೋಡಿ, ನಮ್ಮ ಅಜ್ಜಿನ ತೋರಿಸ್ತಾ ಇದ್ದೀನಿ. ಇಲ್ಲಿ ಸೈಡಲ್ಲಿ ನಮ್ಮ ಅಜ್ಜಿ ಬಂದಿದ್ದಾರೆ ನೋಡಿ, ಬ್ಲೂ ಕಲರ್ ಸ್ಯಾರಿ ಉಟ್ಕೊಂಡು. ಅವರು ನಮ್ಮ ಅಜ್ಜಿ, ನಮ್ಮ ಅಪ್ಪ ಅವರಮ್ಮ. ಫ್ರೆಂಡ್ಸ್, ಈಗ ಫಂಕ್ಷನ್ ಎಲ್ಲ ಮುಗೀತು. ತುಂಬಾ ಖುಷಿ ಆಯಿತು ನನಗಂತೂ. ಯಾಕಂದರೆ ಎಲ್ಲರೂ ಒಂದು ಹತ್ರ ಸೇರ್ತೀವಲ್ಲ, ಅದಕ್ಕೆ ನಾನಂತೂ ಈ ಥರ ಫಂಕ್ಷನ್ಗಳಂತೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ನೋಡಿ, ಇವಳು ನನ್ನ ತಂಗಿ ನಳಿನಾ ಅಂತ, ನಾನಾದರೆ ನಲ್ಲು ಅಂತ ಕರಿತೀನಿ. ಫ್ರೆಂಡ್ಸ್, ಹಾಗೆ ಇವತ್ತು ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು. ನೋಡಿ, ನಮ್ಮ ಅಜ್ಜಿನ ಕೂಡ ಫೋಟೋಸ್ ತಗೊತಾ ಇದ್ದಾರೆ, ಕೂರಿಸ್ಬಿಟ್ಟು ಫೋಟೋ ತೆಗಿತಾ ಇದ್ದಾರೆ. ಫೈನಲಿ ಎಲ್ಲ ಚೆನ್ನಾಗಿತ್ತು. ಹಾಗೆ ಊಟ ಕೂಡ ತುಂಬ ಚೆನ್ನಾಗಿತ್ತು. ಫಂಕ್ಷನ್ ಕೂಡ ತುಂಬಾ ಚೆನ್ನಾಗಾಯಿತು. ಇಲ್ಲಿ ನೋಡಿ, ಡೆಕೋರೇಷನ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ನೋಡಿ, ನಾನು ಶಾರ್ಟ್ಸಲ್ಲಿ ಕೂಡ ಅಪ್ಲೋಡ್ ಮಾಡಿದ್ನಲ್ವ, ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಹಾಗೆ ನಮ್ಮ ಚಿನ್ನಿ ಇವತ್ತು ಸ್ಕೂಲ್ಗೆ ಹೋಗಿದ್ಲು. ಮಧ್ಯಾಹ್ನ ಎರಡು ಗಂಟೆಗೆ ಬಂದಳು. ಅವಳು ಸ್ಕೂಲಿಂದ ಬಂದು ರೆಡಿಯಾಗಿ ಬಂದಳು. ಆದರೆ ಇವಳು ಫೋಟೋಸ್ಗಂತೂ ಒಂದು ಫೋಟೋಗೂ ಬರಲ್ಲ. ಯಾವಾಗಲೂ ಅಷ್ಟೇ, ಒಂದು ಫೋಟೋ ಆಗಲಿ ಒಂದು ವಿಡಿಯೋ ಆಗಲಿ ಅವಳಿಗೇನೋ ಇಷ್ಟ ಆಗಲ್ಲ. ಆದರೆ ಅವರಪ್ಪ ಪಾಪ ಫೋಟೋ ತೆಗಿಯೋಣ ಅಂದ್ಬಿಟ್ಟು ಏನೇನೋ ಸರ್ಕಸ್ ಮಾಡ್ತಾ ಇದ್ದಾನೆ. ಆದರೆ ಅವಳು ಸರಿಯಾಗಿ ಕುತ್ಕೊತಾನೆ ಇಲ್ಲ. ಸ್ಮೈಲ್.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡ್ಬೇಕು.
ಹಾಗೆ ಇಲ್ಲಿ ನೋಡಿ, ಎಲ್ಲ ಲಿಫ್ಟಲ್ಲಿಟ್ಟು ನಾವು ಕೆಳಗಡೆ ಸಾಗಿಸ್ತಾ ಇದ್ದೀವಿ. ಮತ್ತು ಮೆಟ್ಲು ಹತ್ತೋದು ಇಳಿಯೋದು ತುಂಬ ಟೈಮ್ ಹಿಡಿಯುತ್ತೆ ಅಂದ್ಬಿಟ್ಟು ಲಿಫ್ಟಲ್ಲೆಲ್ಲ ತಟ್ಟೆಗಳಿಟ್ಟು ತಗೊಂಡೋಗ್ತಾ ಇದ್ದೀವಿ. ತಗಪ್ಪ ತಗಪ್ಪ, ಬಳೆ ಹುಷಾರಪ್ಪ, ಮೇಲೆ ಇಕ್ರಪ್ಪ.
ಸೈಡಲ್ಲಿ ಇಕ್ಕೋ ಧ್ರುವ, ಒಂದೊಂದ್ ಮೇಲೆ ಒಂದೊಂದು ಇಕ್ಕೋ. తీసుకోండి.
ಹಾಂ ಅಂತೆ. ಎಲ್ಲ ಲಿಫ್ಟಲ್ಲಿ ಸಾಗಿಸ್ತಾ ಇದ್ದಾರೆ.
అమ్మని ಕೊಂಡಿದ್ಯಾ? ಹಾ, ಬದಲ್ರ.
ಒಳ್ಳೆ ಐಡಿಯಾ ಅಲ್ವಾ?
ರಾಂಡ್ರ ದಿಗೋಗಿ. ಅಮ್ಮ ತಾಯ ಬರ್ತೀಯ ಮನೇಲಿ ಇಲ್ಲೇ ಇರ್ತೀಯ?
ಇಲ್ಲಿ ನೋಡು, ನಮ್ಮ ಚಿನ್ನಿ ನೋಡಿ ತಟ್ಟೆ ತಲೆ ಮೇಲೆ ಇಟ್ಕೊಂಡು ಹೋಗ್ತಾ ಇದ್ದಾಳೆ.
ಅತ್ತೆ, ನಮ್ಮ ಮನೇಲಿ ಬಂದಿದ್ದೆ.
ಎಲ್ಲಿಗೆ?
ಜ್ವರ ಬಂದಿತ್ತು.
ಹೌದಾ? ಹಾಂ, ಇಳಿ ಇಳಿ, ನಿನ್ನ ಲಂಗ ಸ್ವಲ್ಪ ಮೇಲೆ ಕೆತ್ಕೋ. ಎಲ್ಲ ಬಂದಿತ್ತು. ತಟ್ಟೆ ನೋಡಿ ಅಜ್ಜಿ ಕೈ ಕೊಟ್ಬಿಟ್ಲ ಅಷ್ಟು ಬೇಗ. ಅಮ್ಮಮ್ಮ, ಚೌಟ್ರಿ ಎಲ್ಲ ಖಾಲಿ ಖಾಲಿ, ಎಲ್ಲರೂ ಖಾಲಿ. ಚಿನ್ನಿ ಇಲ್ಲಿ ನೋಡು. ಪೂರ್ವಿ ಪೂರ್ವಿ ಫ್ರೆಂಡ್ಸ್, ಈಗ ಚೌಟ್ರಿ ಎಲ್ಲ ಖಾಲಿ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಲಿಫ್ಟಲ್ಲಿ ಹೋಗ್ಬೇಕಾ ಚಿನ್ನಿ ನೀನು? ಲಿಫ್ಟಲ್ಲಿ ಹೋಗ್ಬೇಕಾ? ಮತ್ತೆ ಆವಾಗಲೇ ಹೋಗ್ಬೇಕು ತಾನೇ ಧ್ರುವಣ್ಣ ಜೊತೆ? ಹಾಯ್ ಚಿನ್ನಿ. ನೋಡಿ ನಮ್ಮ ಚಿನ್ನಿ ಇವಾಗ ನನ್ನ ಹತ್ರ ಬಂದವಳೆ. ಮಧ್ಯಾಹ್ನ ಅವ್ರ ಭಾರತಿ ಮಮ್ಮಿಯವ್ರು ಇದ್ದಿದ್ದಕ್ಕೆ ನಾನು ಕಾಣಿಸ್ಲೇ ಇಲ್ಲ. ವಾರೆಗಣ್ಣಲ್ಲಿ ಕೂಡ ಅವಳು ನನ್ನ ನೋಡಿಲ್ಲ, ಅವಳು ನನ್ನ ನೋಡಿ ಮಾತಾಡಿಸ್ಲೇ ಇಲ್ಲ. ಇವಾಗ ಅತ್ತೆ ಅತ್ತೆ ಅಂತ ನೈಸ್ ಮಾಡ್ಕೊಂಡು ಬರ್ತಾವಳೆ.
ಅವ್ರಿಲ್ಲಲ್ಲ ಇವಾಗ.
ಹ್ಞೂ ಸಾಯಂಕಾಲದಿಂದ ಅತ್ತೆನೆಲ್ಲೂ ಬಿಟ್ಟಿರ್ತಾ ಇಲ್ಲ.
ಅದೇ ಅತ್ತೆ ಇವಾಗ.
ನೋಡಿ
ನನಗೆ
ಏನು ಚಿನ್ನಿ ತಿಂತಾ ಇರೋದು?
ಹೇಳು ಏನಂತ.
ಆ ಪಲಾವ್.
ಪಲಾವ್ ಅಂತೆ ನೋಡಿ, ಪಲಾವ್ ತಿಂತಾ ಇದ್ದಾಳಂತೆ.
ಸುಳ್ಳು ಹೇಳ್ಬಾರ್ದು, ಏನು ತಿಂದರೆ ಅದು ಹೇಳ್ಬೇಕು.
ಏನಿದು? ಹಾಲು ಅನ್ನ.
ಅಲ್ಲ, ಮೊಸರನ್ನ.
ಹ್ಞೂ ಮೊಸರನ್ನನಾ? ನೋಡಿದ್ರ, ಮೊಸರನ್ನ ಅಂದರೆ ನಮ್ಮ ಪೂರ್ವಿಗೆ ಇಷ್ಟ, ಅದಕ್ಕೆ.
ಹಾಲು ತಿನ್ನಲ್ಲ ಅವಳು. ಇಷ್ಟ ಬೇರೆ
ನೋಡಿ ಗೈಸ್, ನಮ್ಮ ಅಜ್ಜಿ ಎಲ್ಲರಿಗೆ ಹಾಕೊಂತೈತಿ ಇವಾಗ ವಯಸ್ಸಿಗೆ.
ಈ ವಯಸ್ಸಿಗೆ.
ಹ್ಞೂ ನಮ್ಮ ಅತ್ತೆನೂ ಅಷ್ಟೇ, ಯಾವ ವಯಸ್ಕ ಫಂಕ್ಷನ್ಗೆ ಹೋದಾಗ ಎಲ್ಲರಿಗೆ ಹಾಕೊಳೋದೆ.
ನಾನು ಎರಡಕ್ಕೆ ಹಾಕ್ಕೊಳಲ್ಲ, ಅವ್ರ ಅಜ್ಜಿ ಹಾಕ್ಕೊಳ್ಳೋದು. ನನ್ನ ಮೇಲೆ ಸುಳ್ಳು ಹೇಳ್ತಾ ಇದ್ದಾಳೆ.
ಹ್ಞೂ.
Correct.
ಕರೆಕ್ಟಾ?
Hi friends, good morning. Friends ನೋಡಿ, ಈಗ ಊರಿಗೆ ಹೋಗೋಣ ಅಂತ ರೆಡಿಯಾಗಿ ಕೂತಿದ್ದೀನಿ. ನಮ್ಮ ಚಿನ್ನಿ ಊರಿಗೆ ಹೋಗ್ಬೇಡ ಅಂತ ಇದ್ದಾಳೆ, ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾಳೆ ನೋಡಿ.
ನಮ್ಮ ಚಿನ್ನಿ ಆಟ ಆಡೋಣ ಬಾ ಅಂತ.
ಆಟ ಆಡ್ಬೇಕಂತೆ. ವಾಟರ್ ಬಾಟ್ಲ್ ನೋಡಿ, ವಾಟರ್ ಬಾಟ್ಲ್ ಹಿಡ್ಕೊಂಡು ಕಾಯ್ತಾ ಇದ್ದಾಳೆ, ಆಟ ಆಡೋಣ ಬಾ, ಆಟ ಆಡೋಣ ಬಾ ಅಂತ. ಹ್ಞೂ ಹಾಯ್ ಹೇಳೋಗ್ಲಿ. ಹಾಯ್ ಏನು, ಅದು ಮಾತ್ರ ಆಗಲ್ಲ.
ಹೇಳು.
ಏ ನಾನೇ ಪಾಸ್. ತಲೆ ಮೇಲೆ ಹಾಕೋ. ನೋಡಿ ನೋಡಿ ಹೆಂಗೆ ಆಡ್ತಾ ಇದ್ದಾಳೆ ನೋಡಿ. ಸುಮ್ಮನೆ ಆಡೋಣ ಬಾ ಆಡೋಣ ಬರ್ತಾಳೆ, ಆಡ ಹಿಂಗೆ ಮಾಡ್ತಾಳೆ. ನನಗೆ ಆಡ ನಾನು ನಮ್ಮ ಪೂರ್ವಿನ ಹೇಳ್ಕೊಟ್ಟಿದ್ದ ಈ ಥರ ಆಟ ಆಡೋದಲ್ಲ ಚಿನ್ನಿ.
పాలిచ్చిందಪ್ಪ.
ಹ್ಞೂ
పాలు తాగిందంటే పోయింది.
ಅಜ್ಜಿ, ಒಂದ್ ನಿಮಿಷ ಬಾ ಇಲ್ಲಿ.
ನಾನು ಬರಲ್ಲಪ್ಪ.
ಇಲ್ಲೇ ನಮ್ಮಿಂದ.
ಬಿದ್ದೋಗ್ತಾಳೆ ಅವಳು.
ಹಾಯ್ ಮನ್ವಿತಾ, ಹಾಯ್ ಹೇಳು.
ಮಾಡಬೇಡ ಮಾಡಬೇಡ ಸುಮ್ಮನೆ.
ಹ್ಞೂ
ಅವಳು ಹೇಳ್ತಾನೆ ನೋಡು, ಬ್ಯಾಡ. ಏಯ್ ಬಾಮ್ಮ ಮನ್ವಿತ ಬಾ.
ಹೋಗ್ತಾ?
ನಿಂಗೆ ಬಾ.
ಮನ್ವಿತಾ ಬಾ, ನಮ್ಮೂರ್ಗೆ ಹೋಗೋಣ ಬಾ.
ಅನ್ಕೊಡ್ತೀನಿ ಬಾರ, ಬಾ ಅನ್ಕೊಡ್ತೀನಿ ಬಾ. ಅವಳ್ದ ಎತ್ಕೊಂಬೇಡ.
ನೋಡಿ ಎಷ್ಟು ಚೆನ್ನಾಗಿ ತಿನ್ನಿಸ್ತಾಳ ಅವಳು, ತಿನ್ಸಕ್ಕೆ ಬರೋಲ್ಲ ಅಲ್ಲಮ್ಮ.
ತಿನ್ಸಕ್ಕೆ ಬರುತ್ತೆ ಹೋಗ, ಚಿಕ್ಕ ಬರಲ್ಲ ಅದಕ್ಕೆ.
ಮನ್ವಿತಾ
ಮನ್ವಿತಾ ಇಲ್ಲಿ ನೋಡು, ಅಕ್ಕ ಜೊತೆ ಹೋಗ್ಬೇಡ,
ಹೋಗ್ತೀಯಾ?
ಹೋಗ್ಬೇಡ, ಅಕ್ಕ ಜೊತೆ ಬಾ.
ಅತ್ತೆ ಹೇ ಇಲ್ಲಿ ನೋಡು ಮನ್ವಿತಾ, ಮನ್ವಿತಾ ಹಾಯ್ ಹಾಯ್, ಅಕ್ಕ ಜೊತೆಲಿ ಹೋಗ್ತೀಯಾ?
ಓಹೋ, ಕಚ್ಬಿಡು ಕೈನ.
ಹ್ಮ್
ಹೋಗ್ಬೇಡ ಅಕ್ಕ ಜೊತೆಲಿ ಬಾ, ಅಕ್ಕ ಜೊತೆಲಿ ಹೋಗ್ಬೇಡ ಬಾ,
ಹೋದ್ರೆ ಹೋಗ್ ಹೋಗು, ನಮ್ಗೆ ದಾಳಂಬಿ ಕೊಡಲ್ಲ ಹೋಗು.
ಬಾಮ್ಮ ಬೇಡ ಬಾ, ಬಾ ಅಜ್ಜಿ ಕೊಟ್ಟೈತೆ ಬಾ, ಅಜ್ಜಿ ಕೊಟ್ಟೈತೆ ಬಾ ನಿಂಗೆ.
ನಾನು ಬಾ. ಹ್ಞೂ, ನಾವು ಕೊಡಲ್ಲ ಇರು ಅಂತ.
ಬಾಯ್ ಎಲ್ರಿಗೂ, ಬಾಯ್ ಬಾಯ್.
ಆ ತಲೆಕಾಯಿ ಬಜ್ಜಿ ಬಾ.
ಏಯ್ ಬಾಯ್ ಎಲ್ರೋ, ಬ್ಯಾಡ್ ಥರ ಮಾಡ್ತೀವಿ.
ಹ್ಞೂ ಹ್ಞೂ
ಚಿನ್ನಿ ಬಾಯ್, ಮನ್ವಿತಾ ಬಾಯ್. ಸುಟ್ಟು ದಾని చూసుకుని అది నువ్వు అంటుంది. ಸರಿ ಬಾಯ್, ಬರಲಾ? ಬಾಯ್ ಎಲ್ರಿಗೂ ಬಾಯ್.
ಹ್ಞೂ ಬಾಯ್.
ಮನ್ವಿತಾ ಬಾಯ್. ನೋಡಿ ಬಾಯ್ ಹೇಳೋದು ಹೊಸ್ನಮ್ಮ.
ಹ್ಞೂ.
ಸರಿ ಬಾಯ್. ಹ್ಞೂ.
Next stop is Factory Circle.
Friends, ನಾನೀಗ ಫಂಕ್ಷನ್ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಊರಿಗೆ ಹೋಗ್ತಾಯಿದ್ದೀನಿ. ಮನೆ ಹತ್ರದಿಂದ ದೊಡ್ಡಬಳ್ಳಾಪುರಗೆ ನಮ್ಮಪ್ಪ ಡ್ರಾಪ್ ಮಾಡಿದ್ರು. ಅಲ್ಲಿಂದ ನಾನು ಬಸ್ಸಲ್ಲಿ ಬರ್ತಾಯಿದ್ದೀನಿ. ಹಾಗೆ ನಮ್ಮೂರಿಗೆ ಹೋಗಬೇಕು ಅಂದರೆ ನಾವಿಲ್ಲಿ ಎರಡು ಬಸ್ನ ಚೇಂಜ್ ಮಾಡಬೇಕಾಗುತ್ತೆ. ಹಾಗೆ ಇಲ್ಲಿಂದ ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಾಯಿದ್ದಾರೆ. ಇವತ್ತು ಹನ್ನೊಂದು ಗಂಟೆಗೆ ಮನೆ ಬಿಟ್ಟಿದ್ದಕ್ಕೆ ಬರೋ ಅಷ್ಟರಲ್ಲಿ ಎರಡು ಗಂಟೆ ಆಯಿತು. ನಾವು ಜಾಸ್ತಿ ಟ್ರೈನಲ್ಲಿ ಓಡಾಡೋದ್ರಿಂದ ಬಸ್ಸಲ್ಲಂತೂ ತುಂಬ ಕಷ್ಟ ಅನಿಸುತ್ತೆ. ಫ್ರೆಂಡ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಬ್ಲಾಗ್ ನೆಕ್ಸ್ಟ್ ವೀಡಿಯೋನಲ್ಲಿ ಕಂಟಿನ್ಯೂ ಆಗುತ್ತೆ. Thanks for watching. Bye friends. ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.